ಅದ್ರ ಬಗ್ಗೆ ಸಿದ್ದರಾಮಯ್ಯನವರೇ ಭಾಳ ಸ್ಪಷ್ಟತೆ ಕೊಟ್ಟಿದ್ದರು. ಇದು ಬಿ ಸಿ ಪಾಟೀಲ್ ಬಂದು ಹೇಳಿದ್ದಕ್ಕೆ ತಾಲೂಕು ಮಾಡಿದ್ನೇ ಹೊರತು ನಿಮ್ಮ ಶಾಸಕರು ಯಾವುದೇ ಒಂದು ಅರ್ಜಿ ಕೊಟ್ಟಿಲ್ಲ, ಯಾವುದೇ ರೀತಿ ನನ್ನ ಹತ್ರ ಬಂದಿಲ್ಲ, ಅವ್ರು ಬಂದು ಹೇಳಿದ್ದಕ್ಕೆ ನಾನು ತಾಲೂಕು ಮಾಡಿದ್ದೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿಮಗೆ ಬೇಕಾದ್ರೆ ಆ ಕ್ಲಿಪ್ಪಿಂಗ್ಸ್ ಬೇಕಾದ್ರೆ ಕೊಡ್ತೀವಿ. ಆಮೇಲೆ ನಾನು ಸಚಿವನಾಗಿದ್ದಂಥ ಸಂದರ್ಭದಲ್ಲಿ rattihalli ತಾಲೂಕಾದಮೇಲೆ ಅದು ಗ್ರಾಮ ಪಂಚಾಯತಿ ಆಗಿತ್ತು. ಅದನ್ನು ಪಟ್ಟಣ ಪಂಚಾಯತಿಗೆ ಮಾಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನಾವು ಪಟ್ಟಣ ಪಂಚಾಯತಿಯನ್ನು ನಾವು ಮಾಡಿದ್ವಿ. ಮಾಡಿದ ನಂತರ ಈಗ ಪ್ರಪ್ರಥಮವಾಗಿ ಅದಕ್ಕೆ ಇದೇ ಆಗಸ್ಟ್ ತಿಂಗಳು ಹದಿನೇಳನೇ ತಾರೀಕು ಚುನಾವಣೆ ನಡೀತಾ ಇದೆ. ಹದಿನೈದು ಸ್ಥಾನ ಇದ್ದಾವೆ. ಹದಿನೈದು ಸ್ಥಾನದಲ್ಲಿ ಈಗ ನಾವು ಎಲ್ಲ ಸ್ಥಾನಗಳಿಗೆ ಈಗಾಗಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದೀವಿ. ನನಗೆ rattihalliಯಲ್ಲಿ ಮತಗಳನ್ನು ಕೇಳೋಕ್ಕೆ ನೈತಿಕ ಮತ್ತು ಹಕ್ಕಿದೆ. ಯಾಕೆಂದರೆ ಇವತ್ತು rattihalli ತಾಲೂಕನ್ನು ಮಾಡಿದ್ವಿ, ಪಟ್ಟಣ ಪಂಚಾಯತಿಯನ್ನು ಮಾಡಿದ್ದೀವಿ, ಇವತ್ತು ಪ್ರವಾಸಿ ಮಂದಿರ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರವಾಸಿ ಮಂದಿರವನ್ನು ಮಾಡ್ತಿದ್ದೇವೆ, ದ್ವಿಮುಖ ರಸ್ತೆಯನ್ನು ಮಾಡಿದ್ದೇವೆ. rattihalliಗೆ ಕಾಲು ಕಾಲೇಜನ್ನು ಮಂಜೂರಾತಿ ಮಾಡಿಸಿದ್ದೇ ನಾನು. ನನ್ನ ಕಾಲದಿಂದ ಮಂಜೂರಾತಿ ಮಾಡಿಸಿ ಅಲ್ಲಿ ಕಟ್ಟಡವನ್ನು ಕೂಡ ಕಟ್ಟಿ ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ಫೈರ್ ಸ್ಟೇಷನ್ ಮಾಡಿದ್ದೀವಿ. ಆಮೇಲೆ ಕೋಲ್ಡ್ ಸ್ಟೋರೇಜ್ ಒಂಬತ್ತು ಹನ್ನೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ತಾ ಇದ್ದೀವಿ. ಕೃಷಿ ಭವನವನ್ನು ನಿರ್ಮಾಣ ಮಾಡಿದ್ದೀವಿ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ. ಅದರ ಜೊತೆಗೆ ಪೊಲೀಸ್ ಠಾಣೆಗೆ ಕೂಡ ನಾವೇ ಮಾಡಿಸಿದ್ದು. ಆಮೇಲೆ rattihalliಗೆ ಇವತ್ತು ಬೈಪಾಸ್ ಆಗಬೇಕು, ಇದು rattihalli ನ್ಯಾಷ್ ನ್ಯಾಷನಲ್ ಹೈವೇ ಹೋಗಬೇಕಾದ್ರೆ ನಮ್ಮ ಶಿವಮೊಗ್ಗ ಎಂ ಪಿ ಅವರಾದಂಥ ಬಿ ವೈ ರಾಘವೇಂದ್ರ ಅವರ ಒಂದು ಎಫರ್ಟ್ಸ್ ಮೇಲೆ ಇವತ್ತು rattihalliಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹೋಗಿದೆ ಮತ್ತು ರೈಲು ಕೂಡ ಹೋಗ್ತಾ ಇದೆ. ಆಮೇಲೆ ಕಾರ್ಮಿಕ ಭವನವನ್ನು ಕೂಡ ಇವತ್ತು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಮಿಕ ಭವನ ಮಾಡಿದ್ದೀವಿ. rattihalliಗೆ ಒಂದು ಪ ಹಳ್ಳಿ ಅಂತ ಏನಿತ್ತು ಅದಕ್ಕೆ ಒಂದು ಪಟ್ಟಣದ ಮೆರಗನ್ನು ಕೊಡೋಕ್ಕೆ ಏನು ಮಾಡಬೇಕು ಅದನ್ನು ಮಾಡಿದ್ವಿ. ಮತ್ತು ಕುಡಿಯೋ ನೀರನ್ನು ಕೂಡ ತುಂಗಭದ್ರಾ ನದಿಯಿಂದ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಸಿದ್ದೇನೆ. ಇನ್ನೂ ಮಾಡುವಂಥ ಕೆಲಸ ಭಾಳಷ್ಟು ಇದೆ. ಇವತ್ತು ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ನಾವು ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಲ್ಲಿ ಭಾರತ ದೇಶ ಯಾವ ರೀತಿ ಪ್ರಗತಿ ಹೊಂದ್ತಾ ಇದೆ, ಇವತ್ತು ಹಿರೇಕೆರೂರನ್ನು ಯಾವ ರೀತಿ ಬದಲಾವಣೆ ಮಾಡಿದ್ದೀವಿ, ಇವತ್ತು rattihalliಗೂ ಕೂಡ ಬದಲಾವಣೆಯ ಸ್ವರೂಪವನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ. ಮೊದಲು thirty five K V electric grid ಇತ್ತು. ನಾನು ಶಾಸಕನಾದ ಮೇಲೆ ಎರಡು ಸಾವಿರದ ನಾಲ್ಕು ಆದಮೇಲೆ ನೂರ ಹತ್ತಕ್ಕೆ ನಾವು ಏರಿಸಿದ್ದು ಏರಿಸಿದ್ದು ಇವತ್ತು rattihalli ಭಾಗದ ಜನತೆಗೆ ಅನುಕೂಲ ಆಗಿದೆ. ಇವತ್ತು rattihalli ಹಿರೇಕೆರೂರು ರಸ್ತೆ ಇವತ್ತು ಎಷ್ಟು ಅಭಿವೃದ್ಧಿಯಾಗಿದೆ, rattihalliಯಿಂದ ರಾಣೆಬೆನ್ನೂರು ರಸ್ತೆ ಅಭಿವೃದ್ಧಿಯಾಗಿದೆ, ಮಾಸೂರು ರಸ್ತೆ ಅಭಿವೃದ್ಧಿಯಾಗಿದೆ. ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ನಾವು ಈಗಾಗಲೇ ಮಾಡಿದ್ರಿಂದ rattihalliಯಲ್ಲಿ ಹೋಗಿ ಮತಗಳನ್ನು ಕೇಳಲಿಕ್ಕೆ ನಮಗೆ ಹಕ್ಕು ಇದೆ ಮತ್ತು ಜನರಿಗೆ ನಾವು ಮಾಡಿದಂಥ ಕೆಲಸಗಳು ಮನದಟ್ಟಾಗಿದೆ. ಜನರಿಗೆ ನಮ್ಮ ಕೆಲಸದ ಮೇಲೆ ಬಗ್ಗೆ ತೃಪ್ತಿ ಇದೆ ಮತ್ತು ನಮ್ಮ ಪಕ್ಷದ ಮೇಲೆ ಅಭಿಮಾನ ಇದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಹದಿನೈದಕ್ಕೆ ಹದಿನೈದು ಸೀಟನ್ನು ಕೂಡ ನಾವು rattihalliಯಲ್ಲಿ ಜಯಗಳಿಸ್ತೇವೆ. ಅನುದಾನ ಸರ್ಕಾರ ಇವ್ರದೇ ಆದಮೇಲೆ ಇದುವರೆಗೂ rattihalliಗೆ ub banakar ಕೊಡುಗೆ ಏನು? ಈಗ ನಾನು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ rattihalliಗೆ ಅವರು ನಾನು ಇಷ್ಟೆಲ್ಲ ಹೇಳಿದೆಪ್ಪ ಅವ್ರು ಏನು ಕೊಟ್ಟಿದ್ದಾರೆ ಅಂತ ಹೇಳಿ.
ಸವಾಲು.
ನೈತಿಕತೆ ಅನ್ನೋದು ಅವ್ರು ಎತ್ತುವಂಥ ಪ್ರಶ್ನೆಯೇ ಅಲ್ಲ. ಮೂಲತಃವಾಗಿ ಕಾಂಗ್ರೆಸ್ಸಿನಿಂದ ಆಚೆ ಬಂದು ಕಾಂಗ್ರೆಸ್ಸನ್ನು ಧಿಕ್ಕರಿಸಿ ಪಕ್ಷಾಂತರ ಮಾಡಿದಂಥ ಅವರು. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳಾಗಿದ್ದರು. ನಾನು ಆ ಸಂದರ್ಭದಲ್ಲಿ ಶಾಸಕನಾಗಿದ್ದೆ. rattihalli ತಾಲೂಕಾಗಿದ್ದು ಎರಡು ಆಗಿದ್ದು ಸಿದ್ದರಾಮಯ್ಯನವರ ಕೊನೆಯ ಅವಧಿಯಲ್ಲಿ ಆಗಿದ್ದರೂ ಸಹ ಆ ಒಂದು ತಾಲೂಕನ್ನು ರಚನೆ ಮಾಡಲಿಕ್ಕೆ ಹೋರಾಟ ಭಾಳಷ್ಟು ವರ್ಷಗಳ ಇತಿಹಾಸ ಹೊಂದಿದೆ. ಭಾಳಷ್ಟು ಹಿರಿಯರು ಆ ಒಂದು ತಾಲೂಕಾಗಬೇಕಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಹೋರಾಟವನ್ನು ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು, ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದರು. ಆ ಹೋರಾಟ ಸಮಿತಿಯ ಜೊತೆಗೆ ನಾನು ಸಹ ಇವತ್ತು ಮುಖ್ಯಮಂತ್ರಿಗಳನ್ನು ಕಂದಾಯ ಸಚಿವರನ್ನ ಭೇಟಿಯಾಗುವಂಥ ಒಂದು ಪ್ರಯತ್ನ ನಾವು ಅವತ್ತೊಂದು ದಿವಸ ಮಾಡಿದ್ವಿ. ಆದ್ದರಿಂದ ಅವರು ತಮ್ಮ ಬೆನ್ನನ್ನು ತಟ್ಟಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅದು ಅವರ ಸಾಧನೆ ಅಂತ ನಾವು ಪರಿಗಣಿಸೋದಾದರೆ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಅವರು ಈಗ ಮತ್ತೆ ಶಾಸಕರಾಗಿ ಸಚಿವರಾಗಿದ್ದರು. ಒಂದು ವೇಳೆ ಅವರು ಸ ಸ ಆ ಒಂದು ಹೊಸ ತಾಲೂಕಾದ ನಂತರ ಸಿದ್ದರಾಮಯ್ಯನವರು ನಲವತ್ತೊಂಬತ್ತು ತಾಲೂಕುಗಳನ್ನು ಹೊಸದಾಗಿ ಘೋಷಣೆ ಮಾಡಿದರು. ಆಗ ನಲವತ್ತೊಂಬತ್ತು ತಾಲೂಕುಗಳಿಗೂ ಸಹ ಇವರ ಐದು ವರ್ಷದ ಇವರ ಆಡಳಿತ ಏನೂ ಬೆಳವಣಿಗೆ ಮಾಡಲಿಕ್ಕೆ ಅವಕಾಶವನ್ನು ಇವರು ಕೊಡಲಿಲ್ಲ. ಒಂದು ವೇಳೆ rattihalli taluk ಇವ್ರದೇ ಕೂಸಂತ ನಾವು ತಿಳ್ಕೊಂಡಿದ್ರೆ ಅದನ್ನು ಅವ್ರು ಬೆಳೆಸ್ತಾಯಿದ್ರು. ಯಾವುದೇ ಕಾರಣಕ್ಕೂ ಅವ್ರು ಏನನ್ನೂ ಬೆಳೆಸಿಲ್ಲ. ಸುದೈವ ನಮ್ಮದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೊಟ್ಟಂಥ ತಾಲೂಕಿನ ಉದ್ಘಾಟನೆಗೆ ಈಗ ನಮ್ಮ ಉಪಸಭಾಧ್ಯಕ್ಷರಾಗಿರುವಂಥ ರುದ್ರಪ್ಪ ಲಮಾಣಿಯವರು ಆವಾಗ ಸಚಿವರಾಗಿದ್ದರು. ಅವರು ಸಚಿವರಾಗಿದ್ದರು, ನಾನು ಶಾಸಕನಾಗಿದ್ದೆ. ನಮ್ಮ ಕಾಲದಲ್ಲಿ ಅದು ಉದ್ಘಾಟನೆ ಆಗಿದೆ. ಇವರೇನು ವೇದಿಕೆ ಮೇಲೆ ಇದ್ದಿಲ್ಲ, ಆ ಉದ್ಘಾಟನೆ ಸಮಾರಂಭಕ್ಕೂ ಇವ್ರದ್ದು ಯಾವುದೋ ಪಾತ್ರ ಇಲ್ಲ. ಬಹುಶಃ ಒಬ್ಬ ಸರ ಆಡಳಿತ ಪಕ್ಷದ ಮಾಜಿ ಶಾಸಕ ಅನ್ನೋದೊಂದು ಹೇಳಿಕೊಳ್ಳೋದು ಬಿಟ್ಟರೆ ಸಾಧ್ಯ ಇಲ್ಲ. ಇದು ರಾಜ್ಯದ ನಲವತ್ತೊಂಬತ್ತು ತಾಲೂಕುಗಳನ್ನು ಕೊಟ್ಟಂಥವ್ರು. ಆ ತಾಲೂಕು ಆಗಲಿಕ್ಕೆ ಕೇವಲ ಮಾಜಿ ಶಾಸಕರಾಗಿ ಅವರ ಪ್ರಯತ್ನ ಅಂತಲ್ಲ, ಪ್ರತಿಯೊಬ್ಬರೇ ನಮ್ಮ ಶಾಸಕ ಸಿದ್ದರಾಮಯ್ಯನವರು ಅಂತ ನಾವು ಹೇಳಿದ್ರು ಸಹ ಇಪ್ಪತ್ತು ಸುಮಾರು ಸುದೀರ್ಘ ಎರಡು ಮೂರು ದಶಕಗಳ ಹೋರಾಟ ಆ ತಾಲೂಕು ರಚನೆ ಆಗ್ತಿದೆ. ಆ ಒಂದು ಕ್ರೆಡಿಟ್ ಮೊದಲು ಆ ಹೋರಾಟಗಾರರಿಗೆ ಸಲ್ಲಬೇಕು, ನಂತರ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು. ಆದ್ದರಿಂದ ಇವರಿಗೆ ಏನಾದರೂ ಹೇಳುವಂಥ ಅವಶ್ಯಕತೆ ಇಲ್ಲ.
ಸರ್ ಓಕೆ, ಅನುದಾನ ನೀವೇನು ಸರ್ ಅನುದಾನ ಕೊಟ್ಟಿದ್ದೀರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ rattihalliಗೆ?
ಇಪ್ಪ ಇಪ್ಪತ್ತ್ಮೂರರಿಂದ rattihalliಗೆ ಹೊಸ ತಾಲೂಕು, ನಾನು ಬರೀ ತಾಲೂಕು ಮಟ್ಟಕ್ಕೆ ಬರ್ತೇನೆ. ಫಸ್ಟು ತಾಲೂಕು ಆಯಿತು. ತಾಲ ಐದು ವರ್ಷ ಇವರಿಗೆ ವಿಧಾನ ಮಿನಿ ವಿಧಾನಸೌಧ ಕೊಡಲಿಕ್ಕೆ ಆಗಲಿಲ್ಲ, ಪ್ರಜಾಸೌಧ ಕೊಡಲಿಕ್ಕೆ ಆಗಲಿಲ್ಲ. ನಮ್ಮ ಸರ್ಕಾರ ಬೈರೇಗೌಡರು ಕಂದಾಯ ಸಚಿವರಾಗಿದ್ದರು. ಅವರಿಗೆ ವಿನಂತಿ ಮಾಡಿಕೊಂಡಾಗ ಅವರು ಎಂಟೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮಗೆ ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದಾರೆ. ಈಗಾಗಲೇ ಟೆಂಡರ್ ಆಗಿದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗ್ತಾಯಿದೆ. ನಾನು ಮೂಲತಃವಾಗಿ ವಕೀಲ, ನನ್ನ ತಂದೆಯವರು ವಕೀಲರು. ಬಹುಶಃ ಹಿರೇಕೆರೂರು ತಾಲೂಕು ಆವತ್ತಿನ ಸಂದರ್ಭದಲ್ಲಿ ಎರಡೂ ಕೂಡಿದ್ದಾಗ ರಾಣೆಬೆನ್ನೂರಿಂದ ಇವತ್ತು ಸಂಚಾರಿ ಕೋರ್ಟ್ ಬರ್ತಾಯಿತ್ತು. ಬಹುಶಃ ಅವರ ಪ್ರಯತ್ನದಿಂದ ಹಿರೇಕೆರೂರಿನಲ್ಲಿ ನ್ಯಾಯಾಲಯ ಆಯಿತು. ಹಿರೇಕೆರೂರಿನ ನ್ಯಾಯಾಲಯ ಆದರೂ ಸಹ ನಮ್ಮ rattihalli ತಾಲೂಕಿನಿಂದ ಹಳ್ಳೂರು, ಗುಡ್ಡದ ಮಾದಾಪುರ ಸುಮಾರು ನಲವತ್ತು ಕಿಲೋಮೀಟರ್ ದೂರದಿಂದ ನಮ್ಮ ಪಕ್ಷಗಾರರು ಹಿರೇಕೆರೂರು ನ್ಯಾಯಾಲಯಕ್ಕೆ ಬರ್ತಾಯಿದ್ರು. ಬಹುಶಃ ಅದೊಂದು ರೀತಿಯಾಗಿ ಹಣ ಖರ್ಚಾಗ್ತಾಯಿತ್ತು ಮತ್ತು ವೇಳೆಯ ಶ್ರಮ ಆಗ್ತಾಯಿತ್ತು. ಬಹುಶಃ ಅದನ್ನು ತಪ್ಪಿಸೋ ದೃಷ್ಟಿಯಿಂದ ಇವಾಗ ಹಿರೇ ಈಗ rattihalliಯಲ್ಲಿ ನೂತನ ಒಂದು ನ್ಯಾಯಾಲಯವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಅದರಿಂದ ಪಕ್ಷಿಗಾರರಿಗೆ ಭಾಳಷ್ಟು ಉಪಕಾರ ಆಗಿದೆ. ಇವತ್ತು ಅದನ್ನು ಮತ್ತೆ ನಾವು ಈಗ ಮೂರುವರೆ ಎಕರೆ ಅನ್ನೋದಕ್ಕೆ ರಿಸರ್ವ್ ಮಾಡಿ ಒಂದು ಅದಕ್ಕೆ ಅದನ್ನು ಸಹ ಸುಮಾರು ಎಂಟೂವರೆ ಕೋಟಿ ರೂಪಾಯಿಯನ್ನು ಪ್ರಸ್ತಾವನೆಯನ್ನು ಸಿದ್ಧ ಮಾಡಿದ್ದೀವಿ ಲೋಕೋಪಯೋಗಿ ಇಲಾಖೆಯಿಂದ. ಆದಷ್ಟು ಅದನ್ನು ಬೇಗನೆ ಮಾಡಿಸಿ ನೂತನ ನ್ಯಾಯಾಲಯ ಕಟ್ಟಡವನ್ನು ಮಾಡಲಿಕ್ಕೂ ನಾವು ಸಿದ್ಧರಾಗಿದ್ದೀವಿ. ಇನ್ನೊಂದು ಅಗ್ನಿಶಾಮಕ ಕೇಂದ್ರ, ಅದನ್ನು ನಾನು ಮಂಜೂರು ಮಾಡಿಸಿದೆ ಅಂದರು. ಎಷ್ಟು ವಿಚಿತ್ರ ಅಂದರೆ ಅಗ್ನಿಶಾಮಕ ದಳಕ್ಕೆ ಹೋಗಲಿಕ್ಕೆ ರಸ್ತೆನೇ ಇಲ್ಲ. ಆ ವಾಹನಗಳು ಹೋಗ್ಬೇಕಂದ್ರೆ ಚಿಕ್ಕೆಚ್ಚಿ ಹಿರೇಕೆರೂರು ಚಿಕ್ಕ rattihalli ಚಿಕ್ಕೆಚ್ಚಿ ರಸ್ತೆಯಿಂದ ಅಗ್ನಿಶಾಮಕ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಆ ವಾಹನಗಳು ಹೋಗಲಿಕ್ಕೆ ಅವಶ್ಯಕತೆ ಇಲ್ಲ. ಮತ್ತು ಸಿದ್ದರಾಮಯ್ಯವ್ರು ಕೊಟ್ಟಂಥ ಇಪ್ಪತ್ತೈದು ಕೋಟಿ ರೂಪಾಯಿದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನು ಅದನ್ನು ರಸ್ತೆ ಮಾಡಲಿಕ್ಕೆ ಹಾಕಿ ಅದು ಸಿದ್ಧ ಆಗಿದೆ. ಆದಷ್ಟು ಅದನ್ನು ಬೇಗ ಮೊನ್ನೆ ವಿನಂತಿ ಮಾಡಿಕೊಂಡಿದ್ದೀನಿ. ಇವತ್ತು ಕೇವಲ ಬಿಲ್ಡಿಂಗ್ ಕಟ್ಟಿದ್ರೆ ಆಗಲ್ಲ, ಅವಕ್ಕೆ ಗಾಡಿಗಳು ಕೊಡಬೇಕು ಆಯಿತಾ. ಅದಕ್ಕೆ ಎರಡು ಹೊಸ ಗಾಡಿಗಳನ್ನು ಕೊಟ್ಟು ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಕೇಳಿದ್ದೀನಿ. ಅದನ್ನು ಆದಷ್ಟು ಬೇಗನೆ ಉದ್ಘಾಟನೆಯನ್ನು ಮಾಡಿಸ್ತೇವೆ. ಇನ್ನೊಂದು, ಇವರು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಏನೇ ಮಾಡಿರೋದು ಅವ್ರ ಸಾಧನೆ ಅಲ್ಲ, ನಂದು ಮತ್ತು ಅವ್ರದ್ದು ಕೂಡಿ ಸಾಧನೆ ಅದು. ಅದು ಅವ್ರ ತಲೆಯಾಗ ತಪ್ಪೈತಿ. ಇಪ್ಪತ್ತ್ಮೂರರ ಚುನ ತಮ್ಗೆ ಗೊತ್ತಿದೆ, ಪ್ರಜಾಪ್ರಭುತ್ವದಲ್ಲಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ. ನಮ್ಮ ಲೆಕ್ಕ ಐದು ವರ್ಷಕ್ಕೆ ಮುಗೀತು. ಅದು ಮತ್ತೆ ನೀವು ಅದನ್ನು ಹಳೆಯ ಪುರಾಣ ಇವ್ರು ಹೇಳ್ಕೊಂತ ಕುಂದ್ರ ಅವಶ್ಯಕತೆ ಇವರಿಗಿಲ್ಲ. ಯಾಕಂದರೆ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅವರವ್ರ ಐದು ವರ್ಷದ ಸಾಧನೆಗಳನ್ನು ನೋಡೇ ಜನ ಓಟಾಕಿರ್ತಾರೆ. ಒಂದು ವೇಳೆ ಇವನು ಚಲೋ ಕೆಲಸ ಮಾಡಿದ್ರೆ ಆಸೆ ಬರ್ತಿದ್ರು. ಯಾವಾಗ ಆಸೆ ಬರಲಿಲ್ಲ, ಹಿರೇಕೆರೂರು ಕ್ಷೇತ್ರದ ಇತಿಹಾಸದಲ್ಲಿ ಹದಿನೈದು ಸಾವಿರ ಅಂತರಿಂದ ಮೊದಲ ಬಾರಿಗೆ ಇವತ್ತು ಸೋಲುವಂಥ ಅವಕಾಶ ಅವ್ರಿಗೆ ಬಂತು. ಅದರ ಅರ್ಥ ಅವರೇ ತಿಳ್ಕೊಬೇಕು. ಇನ್ನು ಎಷ್ಟು ಸಂತ ಹೇಳೋದು ಇವರು? ಹಂಗೆ ಹೇಳಿದ್ದೆ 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 ಇಪ್ಪತ್ತ್ಮೂರು ಚುನಾವಣೆ ಇದನ್ನು ಹೇಳಿದ್ದಲ್ಲ ಅವರು ಹೇಳಿದರು.